ಒಂದು ಹುಡುಗಿ ತುಂಬ ದುಃಖವಾಗಿ ಬಂದಿದ್ಲು, ನನಗೆ ತುಂಬ ಒಳ್ಳೆ ಹುಡುಗ, ಎಲ್ಲ ಥರ ಸರಿಯಾಗಿತ್ತು, ನಾನು ತುಂಬ ಇಷ್ಟಪಟ್ಟೆ, ಮನೆಯವರು ಇಷ್ಟಪಟ್ಟರು, ಅವ್ರ ಮನೆಯವರು, ಅವ್ನು ಮಾತ್ರ ನಾನು ನಿರಾಕರಿಸ್ಬಿಟ್ಟ. ನಾನು ಹೇಳಿದೆ, ನಿನ್ನನ್ನು ಪಡೆಯೋ ಯೋಗ್ಯತೆ ಅವನಿಗಿಲ್ಲ ಅಷ್ಟೇ ಅಂತ. ನಿನಗೆ ಯೋಗ್ಯತೆ ಇದೆ, ಪ್ರೀತಿ ಇದೆ, ಎಲ್ಲರಿಗೂ ಇಷ್ಟ ಆಯಿತು, ನಾವು ಅವ್ನಿಗೆ ಯೋಗ್ಯತೆ ಇಲ್ಲ ಅನ್ಕೋ ನೀನು, you are not the loser, is a loser ಅಂತ ತಿಳ್ಕೊ. ಹೌದಲ್ಲ, ಹೀಗೆ ಯೋಚನೆ ಮಾಡಿರಲಿಲ್ಲ. ನಮಗೆ ನಾವೇ ಸೊಲ್ಯೂಷನ್ ಕಂಡ್ಕೊಳ್ಬೇಕು. ಆ ಸೊಲ್ಯೂಷನ್ ನಮಗೆ ನಮ್ಮೊಳಗೆ ನಮಗೆ ಸಿಕ್ಕೋದು.
ಹ್ಮ್.
ಹೊರಗಡೆನೇ ಇದ್ದರೆ ಯಾ ಇದರಲ್ಲೇ ನಾವು ಮುಳ್ಕೊಂಡ್ಬಿಡ್ತೀವಿ.
ಹ್ಮ್.
ಮಂತ್ರ ಅನ್ನೋದು ತುಂಬ ನಮಗೆ ಪ್ರಯೋಜನ ಕೊಡುತ್ತೆ. It's a kind of auto suggestion.
ಹ್ಮ್ ಹ್ಮ್.
ನಮ್ಮೊಳಗೆ ನಾವು ನಮಗೆ ನಾವೇ ಕೌನ್ಸಲಿಂಗ್ ಮಾಡ್ಕೊಳ್ಳೋವಂಥದ್ದು, ಆಪ್ತ ಸಲಹೆ ಕೊಡೋದಕ್ಕೆ.
ಹ್ಮ್ ಹ್ಮ್.
ಮತ್ತು ಮಂತ್ರವನ್ನು ಹೇಳ್ತಾ ಹೇಳ್ತಾ ಪವಿತ್ರವಾದ ತರಂಗಗಳೇನಿದೆ, ಓಂಕಾರದ ಪುರಸರವಾಗಿ ಬೇರೆ ಬೇರೆ ಬೀಜಗಳನ್ನು ಹೇಳ್ಕೊಂಡು ಮಂತ್ರಗಳನ್ನು ದೇವತಾ ನಾಮ ಹೇಳುವಾಗ ಎಲ್ಲ ಮಂತ್ರಗಳಲ್ಲೂ ಬೀಜ ಇರುತ್ತೆ ಅಂತಿಲ್ಲ. ಈಗ ಓಂ ನಮಃ ಶಿವಾಯಲ್ಲಿ ಬೀಜ ಏನಿಲ್ಲ, ಓಂಕಾರ ಒಂದೇ ಇರೋದು ಅಲ್ಲಿ ಬೀಜ, ಪರಮ ಬೀಜ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದರೆ ಶಿವ ಅನ್ನೋ ಪಾದ ಪದವೇ ಅಷ್ಟು ಉತ್ಕೃಷ್ಟವಾದದ್ದು.
ಹ್ಮ್ ಹ್ಮ್.
ಹಾಗಾಗಿ ಕೆಲವು ಕಡೆ ಓಂ ಬೀಜಾಕ್ಷರಗಳಿರಲ್ಲ, ಓಂ ಅಂತೂ ಇರಲೇಬೇಕು. ಓಂ ಇಲ್ಲದ ಮಂತ್ರವೇ ನಿಮಗೆ ಸಿಕ್ ಮಂತ್ರತ್ವವೇ ಆಗಲ್ಲ.
ಹ್ಮ್. ಅದೇ. ಹಾ.
ವೇದೋಕ್ತವಾದ ಮಂತ್ರಗಳು ಇವೆ, ತಂತ್ರೋಕ್ತವಾದ ಮಂತ್ರಗಳಿವೆ ತಂತ್ರಾದಿ ಪದ್ಧತಿಗಳಲ್ಲಿ.
ಹಾ. ಹ್ಮ್ ಹ್ಮ್.
ಹಾಗೆ ಆಗಮೋಕ್ತವಾದಂಥ ಒಂದು ಶ್ಲೋಕಗಳು ಮಂತ್ರಗಳು ಕೂಡ ಇವೆ. ಎಲ್ಲ ಬೆರೆಸ್ಕೊಂಡು ಮಾಡುವಂಥ ಪೂಜಾ ಪದ್ಧತಿಗಳಿವೆ. ಇನ್ನು ಅರ್ವಾಚೀನ ಕಾಲದಲ್ಲಿ ವಾಸಿಷ್ಠ ಗಣಪತಿ ಮುನಿಗಳು ಅಂತ ಇದ್ದರು. ಅವರು ಎಷ್ಟೋ ಮಂತ್ರಗಳನ್ನ ಸಾಕ್ಷಾತ್ಕರಿಸ್ಕೊಂಡ್ರು ಅಂತ ಹೇಳ್ತಾರೆ.
ಹ್ಮ್.
ಮಂತ್ರಶಾಸ್ತ್ರಗಳೆಲ್ಲ ಲುಪ್ತವಾಗಿದ್ದು, ಅಂದರೆ ಈ ಆಕ್ರಮಣಗಳೆಲ್ಲ ಆಗಿ ಎಲ್ಲ ನಾಶ ಮಾಡಿ, ಗ್ರಂಥಾಲಯಗಳನ್ನ ನಾಶ ಮಾಡಿ. ದೇವಸ್ಥಾನ ಅಂತಂದರೆ ಅದು ಬರೀ ದೇವಸ್ಥಾನ ಅಲ್ಲ, ಒಂದು ದೊಡ್ಡ ವಿದ್ಯಾಕೇಂದ್ರ. ನಮ್ಮ ಪ್ರತಿಯೊಂದು ದೇವಸ್ಥಾನ ಒಂದು ವಿದ್ಯಾಕೇಂದ್ರವಾಗಿತ್ತು.
ಹ್ಮ್ ಹ್ಮ್.
ಈ ಆಚೆಯಿಂದ ಬಂದ ಆಕ್ರಮಣಕಾರರು ದೇವಸ್ಥಾನ ನಾಶ ಮಾಡಿದಾಗಲೆಲ್ಲ ವಿದ್ಯಾ ಪದ್ಧತಿಗಳೆಲ್ಲ ನಾಶವಾಗಿವೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಮಗೆ ಇಂಥ ಎಷ್ಟೋ ಗ್ರಂಥಗಳು, ಇದನ್ನು ಮಾಡುವಂಥ ಎಕ್ಸ್ಪರ್ಟ್ಸು ಅವ್ರು ಬದುಕಿದ್ರೆ ತಾನೇ ಹೇಳೋಕ್ಕೆ.
ಹ್ಮ್.
ಈಗ ಇಡೀ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ನಮ್ಮ ಭಾರತವೇ ಆಗಿತ್ತಲ್ವ, ಅಲ್ಲಿ ಎಷ್ಟು ಪವಿತ್ರ ನದಿಗಳಿದ್ವು, ಎಷ್ಟು ಬೆಟ್ಟಗಳಿದ್ವು, ಎಷ್ಟು ಅದ್ಭುತಗಳಿದ್ವು.
ಹ್ಮ್. ಹ್ಮ್ ಹ್ಮ್.
ನಾವು ಪ್ರಕೃತಿಯನ್ನು ಪೂಜೆ ಮಾಡೋರು, ಅದಕ್ಕೆ ಅದನ್ನೆಲ್ಲ ಮೆಮೊರಿನ ಸೇವ್ ಮಾಡಿದ್ದೀವಿ.
ಹ್ಮ್.
ಇಲ್ಲಿ ಪರಾಶರರು ಬಂದರು, ಇಲ್ಲಿ ಪಾಣಿನಿ ಬಂದರು, ಇಲ್ಲಿ ಇವ್ರು ಬಂದರು, ಇಲ್ಲಿ ವಸಿಷ್ಠರು ಬಂದರು, ವ್ಯಾಸ ಗುಹಾ ಅಂತ ಹಿಮಾಲಯದಲ್ಲೂ ಇದೆ.
ಹೌದು. ಹ್ಮ್.
ಅದೇ ಪಾಕಿಸ್ತಾನದಲ್ಲೂ ಓಡಾಡಿದ ವೇದ ಭೂಮಿ ಅದು ಪಾಕಿಸ್ತಾನ.
ಹ್ಮ್.
ಗಾಂಧಾರ ದೇಶ, ಅಫ್ಘಾನಿಸ್ತಾನದೆಲ್ಲ ನಮ್ಮ ಪೂರ್ವಜರಿದ್ದ ಜಾಗವೇ.
ಹ್ಮ್.
ಏನು ಉಳ್ಕೊಂಡಿದೆ ಮೆಮೊರಿ? ಅಲ್ಲಿ ಹೋಗಿ ಕೇಳಿ ಅನ್ನೋರು ಅಂದರೆ ಅವ್ರಿಗೆ ಈ ಕಡೆ ಇಲ್ವೇ ಇಲ್ವಲ್ಲ.
ಹೌದು.
ಪ್ರಕೃತಿಯನ್ನು ಪೂಜಿಸದೇ ಇರೋರಿಗೆ ಪ್ರಕೃತಿಯ ಬಗ್ಗೆ ಆ ಥರ ಅನಿಸಲ್ಲ.
ಎಕ್ಸಾಕ್ಟ್.
ಪ್ರಕೃತಿಯನ್ನು ಪೂಜಿಸಿದಾಗ ಪ್ರಕೃತಿಯ ರಹಸ್ಯ ನಮಗೆ ವೇದ್ಯವಾಗುತ್ತೆ.
ಹ್ಮ್.
ಸೊ ಅದನ್ನು ಮಂತ್ರ ಅಂತ, ಅದು ಮಂತ್ರಗಳ ಮೂಲಕ ಅದನ್ನು ಟ್ಯಾಪ್ ಮಾಡೋರು.
ಹ್ಮ್ ಹ್ಮ್.
ಮಂತ್ರದ ಬಗ್ಗೆ ಮಾತಾಡುವ ನಿಜವಾದ ಅಥೆಂಟಿಕ್ ಪರ್ಸನ್ ನಾನಲ್ಲ. ಏಕೆಂದರೆ ಅದನ್ನು ತುಂಬ ಅಧ್ಯಯನ ಮಾಡಿರಬೇಕು, ಪ್ರಯೋಗ ಮಾಡಿರಬೇಕು.
ಹ್ಮ್.
ಯಾವುದೇ ಪ್ರಯೋಗಿಸದೆ ನಾವು ಅದ್ರ ಬಗ್ಗೆ ಸರಿ ಅಂತಲೂ ತಪ್ಪು ಅಂತಲೂ ಹೇಳೋದು ತಪ್ಪಾಗುತ್ತೆ.
ಹ್ಮ್.
ಸ್ಥೂಲವಾಗಿ ನಾನು ಗುರು ಹಿರಿಯರಿಂದ ತಿಳ್ಕೊಂಡದನ್ನು ಅಷ್ಟೇ ಹೇಳಿದ್ದೀನಿ. ತುಂಬ ಮಂತ್ರಗಳಿವೆ.
ಹ್ಮ್.
ನಮ್ಮ ಜೀವನಕ್ಕೆ ತಾರಕವಾದ ಯಾವುದಾದ್ರೊಂದು ಮಂತ್ರ ಇದ್ದರೆ ಒಳ್ಳೆಯದು.
ಹಾ ಹಾ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ ತಾರಕ ಮಂತ್ರ ಅಂತ ಹೇಳ್ತಾರೆ.
ಹಾ ಹಾ ಹಾ.
ಓಂ ನಮಃ ಶಿವಾಯ ತಾರಕ ಮಂತ್ರ ಅಂತ ಹೇಳ್ತಾರೆ. ಹೀಗೆ ಮೃತ್ಯುಂಜಯ ಮಂತ್ರ ಇದೆ, ತ್ರಯಂಬಕಂ ಯಜಾಮಹೇ ಅಂತ ಬರುತ್ತೆ, ವೇದದಲ್ಲಿ ಬರುತ್ತೆ.
ಹ್ಮ್. ಹ್ಮ್.
ತುಂಬ ಇವೆ, ತುಂಬ ಪ್ರಸಿದ್ಧವಾದದೆಲ್ಲ ಇವೆ. ಇನ್ನು ಪ್ರತಿದಿನ ಸಾವಿತ್ರಿ ಮಂತ್ರ, ಗಾಯತ್ರಿ ಛಂದಸ್ಸಿನ ಸಾವಿತ್ರಿ ಮಂತ್ರ ಬೆಳಗ್ಗೆ ಸಂಜೆ ಸಂಧ್ಯಾಕಾಲದಲ್ಲಿ ಹೇಳುವಂಥದ್ದಿದೆ.
ಹ್ಮ್ ಹ್ಮ್.
ಇನ್ನು ಪ್ರಾಯಶ್ಚಿತ್ತ ಮಂತ್ರಗಳಿವೆ. ನಾವು ತಪ್ಪು ಮಾಡಿರ್ತೀವಿ, ಸುಳ್ಳು ಹೇಳ್ತೀವಿ, ಮೋಸ ಮಾಡಿರ್ತೀವಿ, ಹೊಡೆದಿರ್ ಬಡ್ದಿರ್ತೀವಿ, ಸಾರಿ ಹೇಳೋಣ ಅಂದರೆ ಆ ವ್ಯಕ್ತಿ ಇರಲ್ಲ, ಈಗ ಸಿಕ್ಕೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ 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 ಹಾ.
ಅವಾಗೇನು ಮಾಡೋದು? ಆ ಗಿಲ್ಟ್ ಇದ್ದೇ ಇರುತ್ತೆ. ಆ ಗಿಲ್ಟನ್ನು ಹೋಗ್ಲಾಡಿಸ್ಕೊಳ್ಳೋಕ್ಕೆ ಪ್ರಾಯಶ್ಚಿತ್ತ ಮಂತ್ರಗಳಿವೆ.
ಓಹೋ.
ಪೂಜಾಂತ್ಯದಲ್ಲೂ ಅಷ್ಟೇ, ನಾನು ಏನೇನು ತಪ್ಪು ಮಾಡಿರ್ಬೋದು, ಮಂತ್ರಲೋಪ, ಸ್ವರಲೋಪ, ಉಚ್ಚಾರಣ ಲೋಪ ಎಲ್ಲ ಆಗಿರ್ಬೋದು ಅಂತ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ ಅಂತ ಹೇಳೋದುಂಟು.
ಹ್ಮ್. ಹ್ಮ್.
ಮೂರು ನಾಮಗಳನ್ನು ಹೇಳುವಂಥದ್ದುಂಟು.
ಹ್ಮ್. ಹ್ಮ್.
ಇನ್ನು ಎದ್ರೆ ಕೂತ್ರೆ ಹರಿ ಓಂ ತತ್ಸತ್ ಅಂತ ಹೇಳೋದುಂಟು.
ಹ್ಮ್ ಹ್ಮ್.
ಶ್ರೀರಾಮಕೃಷ್ಣರು ಹೇಳೋರು, ಯಾರ್ಯಾರೋ ಕೂತಿರೋ ಆಸನ ಇರುತ್ತೆ, ಅಲ್ಲಿ ಅವ್ರದ್ದೆಲ್ಲ ಒಂಥರ ವೈಬ್ರೇಷನ್ಸು ಏನೋ ಇರ್ಬೋದು, ಇದೆಲ್ಲ ನಂಬ್ತಾರಲ್ಲ ಭಕ್ತಿ ಪರಂಪರೆ.
ಆ ಹಾ ಹಾ ಹಾ.
ಅದಕ್ಕೆ ಎಲ್ಲೇ ಕೂತ್ಕೊಳ್ಳೋವಾಗ ಹರಿ ಓಂ ತತ್ಸತ್ ಅಂತ ಹೇಳ್ಬಿಟ್ಟು ಕೂತ್ಕೋ.
ಹರಿ ಹಾ.
ಏನನ್ನೇ ಮುಟ್ಟವಾಗ ಹರಿ ಓಂ ತತ್ಸತ್ ಅಂತ ಮನಸ್ಸಲ್ಲಿ ಹೇಳ್ಕೊ, ಅದು ಪವಿತ್ರವಾಗತ್ತೆ.
ಹಾ.
ಆ ಭಾಸ ನೋಡಿ, ಹಂಗೆ ಹೇಳಿದ್ರೆ ಪವಿತ್ರ ಆಗ್ಬಿಡತ್ತಾ?
ಓಹೋ.
ಲಾಜಿಕ್ ತರಬಾರ್ದು.
ಹ್ಮ್.
It's about the sentiment, it is about the vision.
ಹ್ಮ್.
ನಾವು ಜೀ ಜೀವನ ಹೆಂಗೆ ನೋಡ್ತೀವಿ ಅಂತ ಅಲ್ವಾ?
ಹ್ಮ್. ಕರೆಕ್ಟ್.
ನೋಡೋದು ಅದು ವಿ ಅದು ಒಂದು ಪ್ಲಾಸ್ಟಿಕ್ಕು ಅಂತ ಹೇಳ್ಬೋದು, ಆದರೆ ನನ್ನ ಭಾವನೆಗೆ ಅದು ದೇವರು.
ಹ್ಮ್ ಹ್ಮ್ ಹ್ಮ್.
ಸೊ ವಿಷನ್, ಹಾಗಾಗಿ ಮಂತ್ರ ನಮಗೆ ಆ ವಿಷನನ್ನು ಕೊಡುತ್ತೆ. ನಾವು ದೇವರ ಇವಾಗ ಮೊನ್ನೆ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಅಯೋಧ್ಯೆಯಲ್ಲಿ, ಮಂತ್ರ ಪುರಸ್ಸರವಾಗಿ ಬಾಲರಾಮನನ್ನು ಆವಾಹನೆ ಮಾಡಿದ್ರು. ಬಾಲರಾಮ ಇದ್ದೇ ಇದ್ದಾನೆ ಅಲ್ಲಿ, ನಮಗಾಗಿ ಪ್ರಕಟವಾದ.
ಹೌದು. ಹ್ಮ್.
ಅಂದರೆ ನಮ್ಮಲ್ಲಿ ಹೇಗೆ ಅಂದರೆ, ಒಂದು ಸಲ ಪ್ರಾಣ ಪ್ರತಿಷ್ಠಾಪನೆ ಆಗಿಬಿಟ್ರೆ ಅಲ್ಲಿ ದೇವತಾ ಸನ್ನಿಧಿ ಇದ್ದೇ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಅದು ದೇವ ದೇವರ ಮೂರ್ತಿ ಇರಲಿ ಇಲ್ದಿರಲಿ, ದೇವಸ್ಥಾನನ ಹೊಡೆದಾಕಿರ್ಲಿ ಇಲ್ದಿರಲಿ, ಅದು ಯಾರು ಏನೇ ಮಾಡಿದ್ರು ಅಲ್ಲಿ ಬಾಬ್ರಿ ಮಸೀದೇ ಇದ್ದಿದ್ದಿದ್ರು ಅಲ್ಲಿ ಒಳಗೆ ಇದ್ದಿದ್ದು ರಾಮನೇ.
ಹ್ಮ್. ಹ್ಮ್. ಕರೆಕ್ಟ್.
ಒಂದು ಸಲ ಪ್ರತಿಷ್ಠಾಪನೆ ಆದರೆ ಆಯಿತು, ಶಾಶ್ವತವಾಗಿ ಸನ್ನಿಧಿ ಇರುತ್ತೆ ಅಂತ ನಮ್ಮ ಆಗಮಗಳು ಹೇಳತ್ವೆ.
ಆಯ್ತು. ಹ್ಮ್.
ಹಾಗಾಗಿ ಅಲ್ಲಿ ರಾಮಲಲ್ಲ ಇದ್ದೇ ಇದ್ದಾನೆ. ಆದರೆ ಮೂರ್ತಿ ಬ ವಿಭ ಭಂಜನೆ ಆಗಿತ್ತು, ನಮಗೆ ಕಾಣಿಸ್ತಿರ್ಲಿಲ್ಲ.
ಹ್ಮ್. ಹ್ಮ್.
ನಮಗೆ ಗ್ರಾಹ್ಯವಾಗಲಿ ಅಂತ ಅಲ್ಲಿ ಮತ್ತೊಮ್ಮೆ ಪುನಃ ಪ್ರತಿಷ್ಠಾಪನೆ ಆಯಿತು.
ಹ್ಮ್. ಹ್ಮ್.
ಅದಕ್ಕೆ ಶಾಲಗ್ರಾಮ ಎಲ್ಲ ಅಲ್ಲಿಟ್ಟಲ್ಲ, ಸಾಲಿಗ್ರಾಮ ಅಂತ ಹೇಳ್ತಾರಲ್ಲ. ಅವಾಗ ಹೆಂಗೆ ಅದನ್ನು ನಾವು ಭಾವಿಸಿದ್ವಿ? ಮಂತ್ರ ಪುರಸ್ಸರವಾಗಿ ಅಲ್ವಾ?
ಹ್ಮ್.
ರಾಮನಿಗೆ ಸಂಬಂಧಪಟ್ಟಂಥ ಅಲ್ಲಿ ತಾರಕ ಯಜ್ಞ ನಡೀತಿತ್ತು, ರಾಮನಾಮದ್ದು ಯಜ್ಞ ನಡೀತಿತ್ತು.
ಹ್ಮ್. ಹ್ಮ್.
ವಿಷ್ಣು ಅಲ್ವಾ, ವಿಷ್ಣುವಿನ ರೂಪ, ವಿಷ್ಣು ಪರವಾದ ಆಗಮಗಳು, ಬೇರೆ ಬೇರೆ ಪದ್ಧತಿಗಳು, ರಾಮಾನಂದಿಯ ಪದ್ಧತಿ, ಏನೇನೋ ಪದ್ಧತಿಗಳನ್ನು ಬಳಸಿ ಮಾಡಿ ಒಟ್ಟಿನಲ್ಲಿ ಎಷ್ಟು ಆನಂದ ಆಗ್ತಿತ್ತು. ಅವ್ರ ಮಂತ್ರ ಹೇಳ್ತಾ ಇದ್ರೆ, ಸಂಕಲ್ಪ ಮಾಡ್ತಾ ಇದ್ರೆ ಅದು ನಮ್ಗೆ ಎಷ್ಟೊಂದು ಭಾವನೆ ಕೊಡ್ತು, ಆನಂದ ಕೊಡ್ತು.
ಹ್ಮ್.
ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಆ ಪರತತ್ವ ಅರ್ಥ ಆಗೋದಿಲ್ಲ. ಬಟ್ ನಮ್ಗೆ ಈ ಮಂತ್ರಘೋಷ, ಭಗವನ್ ನಾಮ ಜಪ, ಭಜನೆ ಇದೆಲ್ಲ ಕೂಡ ಒಂದು ಆ್ಯಂಬಿಯನ್ಸ್, ಮೆಂಟಲ್ ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡುತ್ತೆ.
ಹ್ಮ್. ಹ್ಮ್.
ಅದು ಬಂದಾಗಲೇ ಭಾವಗ್ರಾಹಿ ಜನಾರ್ದನ ಯಥೋ ಭಾವ, ಎಲ್ಲಿ ಭಾವ ಭಾವ ಇರುತ್ತೋ ಅಲ್ಲೇ ಪರಮಾತ್ಮ ಬರೋದು.
ಕರೆಕ್ಟ್. ಹ್ಮ್ ಹ್ಮ್.
ಹಾಗಾಗಿ ಲೌಕಿಕದಿಂದ ಪಾರಮಾರ್ಥಿಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುವಂಥ ಹಲವಾರು ಸೋಪಾನಗಳಲ್ಲಿ ಸರಳ, ಸುಂದರ, ಸಹಜ, ಪ್ರಭಾವಶಾಲಿ ಸೋಪಾನ ಮಂತ್ರ.
ಹ್ಮ್ ಹ್ಮ್ ಹ್ಮ್.
ಯಾವ ಮಂತ್ರ ಶ್ರೇಷ್ಠ ಅಂತ ಕೇಳಿದ್ರೆ ಶ್ರೇಷ್ಠ ನಿಕೃಷ್ಟ ಅಂತ ನಮ್ಮಲ್ಲಿ ಇಲ್ವೇ ಇಲ್ಲ.
ಹ್ಮ್ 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 ಹ್ಮ್.
ಈಗ ನಮ್ಮಮ್ಮ ಶ್ರೇಷ್ಠನ ನಿಮ್ಮಮ್ಮ ಶ್ರೇಷ್ಠನ ಏನು ಹೇಳೋದು?
<laughs> ಹೌದು ಹೌದು ಹಾಗೆ ಹೇಳಕ್ಕೆ ಅವ್ರ ಹೌದು ಶ್ರೇಷ್ಠ.
ನಿನಗೆ ನಿಮ್ಮಮ್ಮ ಶ್ರೇಷ್ಠ, ನನಗೆ ನಮ್ಮಮ್ಮ ಶ್ರೇಷ್ಠ, ಅವ್ರವ್ರಿಗೆ ಅವ್ರವ್ರಮ್ಮ ಶ್ರೇಷ್ಠ ಅಲ್ವಾ?
ಹೌದು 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 ಹೌದು.
ಸೊ ಕಂಪೇರೇ ಮಾಡಬಾರ್ದು.
ಹ್ಮ್ ಹ್ಮ್.
ಈಗ ಟೀ ಶ್ರೇಷ್ಠನ ಕಾಫಿ ಶ್ರೇಷ್ಠನ,
ಟೀ ಇಷ್ಟ ಇರೋರಿಗೆ ಟೀ ಶ್ರೇಷ್ಠ, ಕಾಫಿ ಇಷ್ಟ ಇರೋರಿಗೆ ಕಾಫಿ.
ಕಮಲ ಶ್ರೇಷ್ಠನ ಮಲ್ಲಿಗೆ ಶ್ರೇಷ್ಠನ, ಹಾಗೆ ದೇವತೆಗಳಲ್ಲೂ ಹಾಗೆ ಎಲ್ಲವೂ ಪರಮಾತ್ಮನದೇ ಶಕ್ತಿ.
ಹೌದು ಹೌದು. ಹ್ಮ್. ಕರೆಕ್ಟ್.
ಒಂದೇ ಪರಮಾತ್ಮನೇ ಎಲ್ಲ ರೂಪದಲ್ಲಿ ಇರೋದ್ರಿಂದ ಈ ರೂಪ ಸರಿ ಆ ರೂಪ ತಪ್ಪು ಅಂದರೆ ಈಗ ಮಮತಾಜ್ ಕಿವಿ ಒಳ್ಳೇದು ಮೂಗು ಕೆಟ್ಟದು ಅಂತ ಹೇಳ್ದಂಗಾಗುತ್ತೆ.
ಹ್ಮ್. ತಪ್ಪು. <laughs>
ಪರಮಾತ್ಮನದೇ ರೂಪ, ಅವನ ಅವನ ಹೊರತು ಬೇರೆ ಏನೂ ಇಲ್ಲ ಜಗತ್ತಲ್ಲಿ, ಎಲ್ಲವೂ ಅವನದೇ ರೂಪ.
ಹ್ಮ್. ಹ್ಮ್.
ಹಾಗಾಗಿ ಅವನನ್ನೇ ತಿರಸ್ಕರಿಸಿದಂತಾಗುತ್ತೆ. ಸರ್ವಂ ಖಲ್ವಿದಂ ಬ್ರಹ್ಮ ಈಶಾವಾಸ್ಯಮಿದಂ ಸರ್ವಂ, ಎಲ್ಲವೂ ಪರಮಾತ್ಮನ ಆವಾಸ, ಎಲ್ಲವೂ ಪರಮಾತ್ಮನೇ, ಅವನದೇ ಒಂದು ರೂಪ.
ಹ್ಮ್ ಹ್ಮ್. ಹ್ಮ್.
ಇನ್ನೆಲ್ಲಿಂದಲೋ ಬಂದಿಲ್ಲ, ನಾವೆಲ್ಲ ಅವನಿಂದಲೇ ಹೊರಹೊಮ್ಮಿರುವಂಥದ್ದು, ಅವನಲ್ಲೇ ಇರುವಂಥದ್ದು.
ಹೌದು. ಹ್ಮ್.
ಹಾಗಾಗಿ ಯಾ ಎಲ್ಲವೂ ಶ್ರೇಷ್ಠವೇ.
ಹ್ಮ್.
ನಾವು ಎಷ್ಟು ಶ್ರದ್ಧೆಯಿಂದ, ಎಷ್ಟು ವಿಧಿಯುಕ್ತವಾಗಿ, ಎಷ್ಟು ವ್ಯವಸ್ಥಿತವಾಗಿ, ಎಷ್ಟು ಕಮಿಟ್ಟಾಗಿ ಭಾವದಿಂದ ಮಾಡ್ತೀವಿ ಅಷ್ಟಷ್ಟು ನಮಗದು ಗ್ರಾಹ್ಯವಾಗ್ತದೆ.
ಹ್ಮ್. ಹ್ಮ್.
ಸುಮ್ಮನೆ ಕಾಟಾಚಾರಕ್ಕೆ ಮಣ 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 ಅಂತ ತಪ್ಪು ತಪ್ಪಾಗಿ ಏನೋ, ಈಗ ವೈಫೈಲೊಂದು ಹೈಫನ್ನೋ ಒಂದು ಇದೋ ಒಂದು ಕ್ಯಾಪ್ಸ್ ಲೆಟರೋ ಒಂದು ಚೂರು ವ್ಯತ್ಯಾಸ ಆದರೂ ಕನೆಕ್ಟ್ ಆಗಲ್ಲ.
ಹೌದು.
ವೈಫೈ ತಪ್ಪಲ್ಲ, ನಾ ಪಾಸ್ವರ್ಡ್ ತಪ್ಪು ಅಲ್ಲ, ನಾವು ಸರಿಯಾಗಿ ಹಾಕಿಲ್ಲ ಅಂತ ಅರ್ಥ.
ತಪ್ಪು.
ಸೊ ನಾವು ಸ್ವರೋಚ್ಚಾರಗಳಲ್ಲಿ ತಪ್ಪು ಮಾಡಿದ್ರೆ, ವೈದಿಕ ಮಂತ್ರಗಳು ಅದಕ್ಕೆ ಸ್ವರವೂ ಇರುತ್ತೆ ಉಚ್ಚಾರವೂ ಇರುತ್ತೆ.
ಹ್ಮ್ ಹ್ಮ್.
ಸ್ವರ ತಪ್ಪು ಮಾಡ್ತಾರೆ ಅಥವಾ ಉಚ್ಚಾರ ತಪ್ಪ ತಪ್ಪು ಮಾಡ್ತಾರೆ, ಆವಾಗ ಅದು ಬರೋದಿಲ್ಲ ಆ ಎಫೆಕ್ಟು.
ಹ್ಮ್.
ಮಂತ್ರದ ಶಕ್ತಿ ಕಡಿಮೆ ಅಂತಲ್ಲ, ನಾವು ಸರಿಯಾಗಿ ಹೇಳಿಲ್ಲ ಅಂತ ಅರ್ಥ.
ಹ್ಮ್.
ಅದಕ್ಕೊಂದು ಪುಟ್ಟ ಕತೆ ಹೇಳ್ತಾರೆ, ಹೇಳಿ ಮುಗಿಸ್ತೀನಿ. ಇಂದ್ರಶತ್ರು ವರ್ಧಸ್ವ ಅಂತ ಒಂದು ಮಂತ್ರ ಏನೋ ಬರುತ್ತಂತೆ.
ಹಾಂ.
ಅಂದರೆ ನಮ್ಮ ಪತಂಜಲಿ ಮಹರ್ಷಿಗಳು ಮಹಾಭಾಷ್ಯದಲ್ಲಿ ವ್ಯಾಕರಣದ ಪ್ರಯೋಜನಗಳನ್ನು ಡಿಸ್ಕಸ್ ಮಾಡ್ತಾರೆ, ಯಾಕೆ ವ್ಯಾಕರಣ ಅಂತ. ಆ ಪ್ರಯೋಜನಗಳಲ್ಲಿ ರಕ್ಷೋ ಆಗಮ ಲಘು ಸಂದೇಹ ಅಂತೆಲ್ಲ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅದರಲ್ಲಿ ಇದು ಹೇಳ್ತಾರೆ ಅಂತಂದರೆ ಅದ ಅದನ್ನೆಲ್ಲ ಹೇಳ್ತಾ ಈ ಸ್ವರ ಬದಲಾದರೆ ಏನಾಗುತ್ತೆ ಅಂತ, ಇಂದ್ರಶತ್ರು ವರ್ಧಸ್ವ ಅಂತ ಈ ದೇವತೆಗಳ ಒಡೆಯನಾದ ಇಂದ್ರನನ್ನು ನಾಶ ಮಾಡೋದಕ್ಕಿಂತ ಅಸುರರು, ರಾಕ್ಷಸರು ಯಜ್ಞ ಮಾಡ್ತಾರೆ.
ಹ್ಮ್ ಹ್ಮ್.
ಆಗ ಇಂದ್ರಶತ್ರು ವರ್ಧಸ್ವ ಅಂತ ಅವರು ಇದು ಮಾಡ್ತಾ ಇರ್ತಾರೆ, ಇದು ಹವಿ ಸಮರ್ಪಣೆನೂ ಮಾಡ್ತಾ ಇರ್ತಾರೆ.
ಹ್ಮ್. ಹ್ಮ್.
ಆಗ ಸ್ವಲ್ಪ ಸ್ವರ ಬದಲಾಗೋಯ್ತಂತೆ.
ಹ್ಮ್ ಹ್ಮ್.
ಇಂದ್ರಸ್ಯ ಶತ್ರುಹು ಅಂದರೆ ಇಂದ್ರನ ಶತ್ರುಹು ಅನ್ನೋ ಅರ್ಥನೂ ಬರ್ಬೋದು ಇಂದ್ರ ಶತ್ರುಗೆ, ಆಯಿತಾ?
ಆಹಾ. ಆಹಾ.
ಅದು ತತ್ಪುರುಷ ಸಮಾಸ ಆದರೆ ವ್ಯಾಕರಣದ ಪ್ರಕಾರ.
ಹ್ಮ್. ಓಕೆ. ಹ್ಮ್.
ಇಂದ್ರ ಇಂದ್ರಶ್ಚ ಅಸೌ ಶತ್ರುಶ್ಚ, ಇಂದ್ರ ಅಂತನೂ ಶತ್ರುಹು ವರ್ಧಿಸಲಿ ಅಂತ ಎರಡೂ ಥರ ಅರ್ಥ ಬರುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇಂದ್ರನ ಶತ್ರು ವರ್ಧಿಸಲಿ ಅಂತ ಇವ್ರು ಮಾಡ್ತಿರೋದು, ಆದರೆ ಸ್ವರಲೋಪ ಆಗೋಯ್ತಂತೆ, ಅದು ಬಹುವ್ರೀಹಿ ಸಮಾಸ ಆಗೋಯ್ತಂತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. Okay okay.
Indra ಅಂತನೂ ನನ್ನ ಶತ್ರು ವರ್ಧಿಸಲಿ. ಸೊ ಯಾರಿಗ ಅನುಕೂಲ ಆಯಿತು?
ಓಹೋಹೋಹೋಹೋಹೋ!
ಇಂದ್ರನಿಗೆ ಅನುಕೂಲ ಆಗೋಯ್ತು.
ಕರೆಕ್ಟ್. <laughs>
ಅಸುರರಲ್ವಾ, ಸರಿಯಾಗಿ ಪ್ರಾಕ್ಟೀಸ್ ಮಾಡಲ್ಲ, ಏ ಭೋಗಪರರು, ನಮ್ಮ ಓತ್ಲಾ ಹೊಡೆಯೋ ಸ್ಟೂಡೆಂಟ್ಸ್ ಥರ ಎಮ್ ಜಿ ರೋಡಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಲಾಸ್ಟ್ ಮೂಮೆಂಟ್ ಬಂದು ಏನೋ ಓದ್ಕೊಂಡು ಆ ಥರ ತಮ್ಮನ್ನು ತಾವು ಅದಕ್ಕೆ ತೊಡಗಿಸ್ಕೊಂಡು ಆಳವಾದಾಗೆ ದೇವತೆಗಳು ಆ ಥರ ತುಂಬ ಪ್ರಾಮಾಣಿಕರು, ಇವರು ಅಪ್ರಾಮಾಣಿಕರು.
<laughs> ಹ್ಮ್.
ಸೊ ಅವ್ರ ಯಜ್ಞದಲ್ಲಿ ಅದು ಆ ಥರ ಆಯಿತು. ಕೊನೆಗೆ ವೃತ್ರಾಸುರ ಸೃಷ್ಟಿ ಆದ, ಆದರೆ ಇಂದ್ರನಿಗೆ ಜಾಸ್ತಿ ಬಲ ಬಂತು, ಇವ್ರು ಮಾಡಿದವನು ಅವನು ಸ ಈ ಥರ ಒಂದು ಕತೆ ಹೇಳ್ತಾರೆ.
ಓಹ್! ಓಕೆ. ಆ. ಆಹಾ.
ಎಷ್ಟು ಮುಖ್ಯ ಆಗುತ್ತೆ ಮಂತ್ರ ಅಂತ.
ಕರೆಕ್ಟ್.
ವೇದದ ಮಂತ್ರ ಅಂದರೆ ಸ್ವರ ಮತ್ತು ಉಚ್ಚಾರ, ಸ್ವರ ಮತ್ತು ಉಚ್ಚಾರ ಎರಡೂ ಮುಖ್ಯ ಆಗುತ್ತೆ.
ಹ್ಮ್. ಹಾ.
ಇನ್ನು ಬೇರೆ ಮಂತ್ರಗಳಲ್ಲಿ ಸರಿಯಾದ ಉಚ್ಚಾರ, ಸರಿಯಾದ ರೀತಿ.
ಹಾ.
ಈಗ ಓಂಕಾರವನ್ನು ಆ ಮಕಾರವನ್ನು ಹೆಂಗೆ ಎಳಿಬೇಕು ಅಂತ ಅದೆಲ್ಲ ಹೇಳ್ಕೊಡ್ತಾರೆ.
ಹಾ.
ಆಮೇಲೆ ಈ ಶಕಾರ ಶಕಾರ, ಚಿಕ್ಷ ದೊಡ್ಡ ಅಂತ ಹೇಳ್ತೀವಲ್ಲ, ಆ್ಯಕ್ಚುಲಿ ಹಂಗಲ್ಲ, ತಾಲವ್ಯ ಮೂರ್ಧನ್ಯ ಅಂತ.
ಆಹಾ. ಹಾ. ಆಹಾ.
ಶ ಅಂತ ಸುಮ್ಮನೆ ಹೇಳಿದ್ರೆ ಶ, ಸ್ವಲ್ಪ ನಾಲ್ಗೆ ಮೇಲ್ಮುಖವಾಗಿ ಮಡ್ಚ್ಕೊಂಡು ಮೇಲ್ಗಡೆ ಅಂದರೆ ಮೂರ್ದಿನ ಮೂಗಿನ ಬಾಯಿಯ ಒಳಗಿನ ಮೇಲ್ಭಾಗ ಆ ಕಡೆಗೆ ಮಾಡ್ಕೊಂಡು ಶ ಅಂತ ಹೇಳಬೇಕು.
ಹಾ. ಹ್ಮ್. ಹ್ಮ್.
ಒಂದು ಸ್ವಲ್ಪ ಸೀಟಿಯ ಸೌಂಡ್ ಬರುತ್ತೆ.
ಕರೆಕ್ಟ್.
ಅದು ಷಣ್ಮುಖ ಶ ಅಥವಾ ಮೂರ್ಧನ್ಯ ಶ.
ಆಹಾ.
ಆ ಮೂರ್ಧನ್ಯ ಶಕಾರ ಎಲ್ಲಿದೆಯೋ krishna ವಿಷ್ಣು, ಹಂಗೆ ವಿಷ್ಣು krishna ಹೇಳಬಾರ್ದು, ವಿಷ್ಣು krishna.
ಆಹಾ. ಓಹೋ!
ಅದು ಬಿಟ್ವಿ ಈಗ ಎಲ್ಲಿಗೆ ಬಂದ್ಬಿಟ್ಟಿದ್ದೀವಿ ಅಂತಂದರೆ ಅಷ್ಟೇ ಇಷ್ಟೇಗೆ ಬಂದ್ಬಿಟ್ಟಿದ್ದೀವಿ.
ಕರೆಕ್ಟ್.
ಅಷ್ಟೇ ಇಷ್ಟೇ ಇದ್ದಿದ್ದು ಅಷ್ಟೇ ಇಷ್ಟೇ ಆಗಿ ಅಷ್ಟೇ ಇಷ್ಟೇ ಎಷ್ಟು ಕಷ್ಟ ಆಯಿತು ಗೊತ್ತಾ ಅಂತೆಲ್ಲ ಮಾತಾಡ್ತಾರೆ.
ಅಶ್ ಸೀರಿಯಸ್ಲಿ.
ಸುಮಾರು ಟಿ ವಿ ಆ್ಯಂಕರ್ಗಳಲ್ಲೂ ನೋಡಿದ್ದೀನಿ ನಾನು.
ಆಹಾ.
ತಿದ್ಕೋಬೇಕು ನಾವು, ಭಾಷೆ ಹೆಂಗೆ ಹಾಳಾಗ್ತಾ ಬರುತ್ತೆ ಅನ್ನೋದಕ್ಕೆ.
ಹ್ಮ್.
ಸ್ಟ ಅಂತ ಇಲ್ವೇ ಇಲ್ಲ ನಮ್ಮಲ್ಲಿ.
ಆಹಾ!
ಷ್ಟ ಷ್ಟ ಶ, ಮೂರ್ಧನ್ಯ ಶ, ಅದಕ್ಕೆ ಟಕಾರ.
ಇಷ್ಟ. ಆಹಾ. ಟಕ್ಕರ್.
ಅಂದರೆ ಭಾಷೆ ಅಪಭ್ರಂಶ, ಭಾಷೆ ಹಾಳಾಗ್ತಾ ಆಗ್ತಾ ಅದರ ಪ್ರಭಾವ ಕಡಿಮೆ ಆಗುತ್ತೆ, ಮಂತ್ರತ್ವವು ಕಡಿಮೆ ಆಗುತ್ತೆ.
ಹ್ಮ್. ಕರೆಕ್ಟ್.
ಇನ್ನು ಎಷ್ಟೋ ಅಕ್ಷರಗಳಿವೆ, ಅಕ್ಷರವೇ ಮ ಮಂತ್ರ ಅಂತ. ಪ್ರತಿ ಇವಾಗ ನಾವು ಮಾತಾಡ್ತೀವಲ್ವ, ಈ ಪ್ರತಿಯೊಂದು ಅಕ್ಷರವೂ ಒಂದು ಮಂತ್ರವೇ.
ಆಹಾ. ಹ್ಮ್. ಹ್ಮ್ ಹ್ಮ್.
ಆದರೆ ಆ ಮಂತ್ರತ್ವವನ್ನು ಗುರುತಿಸ್ಬೇಕು ನಾವು.
ಕರೆಕ್ಟ್.
ಅದಕ್ಕೆ ಅಕ್ಷರಮಾಲ ಅಂತ ಹೇಳ್ತೀವಲ್ಲ, ಅದು ಮಂತ್ರದ ಮಾಲೆಯೇ ಅದು.
ಹ್ಮ್ ಹ್ಮ್ ಹ್ಮ್.
ಆ ಆ ಏನೇನು ಅದೆಲ್ಲ. ಈಗ ಒಂದು ಕಾಡಿಗೆ ಹೋದರೆ ಅಲ್ಲಿ ನಾವು ಹೋಗ್ತೀವಿ, ಸೆಲ್ಫಿ ತೊಗೊಂಡು ಬಂದ್ಬಿಡ್ತೀವಿ.
ಹ್ಮ್.
ಸುಮ್ಮನೆ ಎಲ್ಲ ಹಸಿರಾಗೇ ಇರುತ್ತೆ, ಚೆನ್ನಾಗಿರುತ್ತೆ, ನೋಡ್ತೀವಿ. ಬ ಅಲ್ಲಿ ನೀಲಿ ಹೂ ನೋಡು, ಇಲ್ಲಿ ಹಳದಿ ಹೂ ನೋಡು ಅಂತ ಬಂದ್ಬಿಡ್ತೀವಿ.
ಹ್ಮ್.
ವೈದ್ಯ ಹೋದರೆ ಒಬ್ಬ ಬೊಟಾನಿಸ್ಟ್ ಹೋದರೆ, ಸಸ್ಯ ವಿಜ್ಞಾನಿ ಹೋದರೆ ಅವನು ಅದರಲ್ಲಿ ಗುರುತಿಸ್ತಾ ಹೋಗ್ತಾನೆ, ಓ ಇದು ಇದಕ್ಕಾಗುತ್ತೆ.
ಆ, ಹಾ, ಹಾ. ಕರೆಕ್ಟ್. ಹ್ಮ್, ಹ್ಮ್, ಹ್ಮ್. ಹೌದು.
ಹಾಗೆ ನಮ್ಮ ದರ್ಶನ ತುಂಬ ಮುಖ್ಯ.
ಹ್ಮ್, ಹ್ಮ್.
ಹಾಗೆ ಎಲ್ಲ ಅಕ್ಷರಗಳು ಇವೆ. ಮಂತ್ರತ್ವ ಇರುವಂಥ ಮಹರ್ಷಿಯು ಆ ಅಕ್ಷರಗಳ ಒಂದು ವಿಶಿಷ್ಟ ಶಕ್ತಿಯನ್ನು ಕಂಡುಕೊಳ್ತಾನೆ.
ಹ್ಮ್, ಹ್ಮ್.
ಅಮಂತ್ರ ಅಮಂತ್ರ ಅಕ್ಷರಂ ನಾಸ್ತಿ ನಾಸ್ತಿ ಮೂಲ ಮನೌಷಧಂ ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ ಸುಭಾಷಿತ.
ಹ್ಮ್.
ಅಮಂತ್ರ ಅಕ್ಷರಂ ನಾಸ್ತಿ, ಮಂತ್ರವಲ್ಲದ ಅಕ್ಷರವೇ ಇಲ್ಲ ಅಂತ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಎಲ್ಲಿಗೆ ಹೋಗುತ್ತೆ? ನಾವು ಮಾತಾಡೋದೆಲ್ಲ ಮಂತ್ರವೇ, ಗೊತ್ತಿಲ್ಲ ನಮಗೆ, ಬಳಸ್ತಾ ಇದೀವಿ.
<laughs>
ಹಾಗೆ ಗೊತ್ತಿದ್ದು ಬಳಸಿದ್ರೆ ಅದಕ್ಕೆ ನೋಡಿ ಯೋಗಿಗಳಿಗೆ ಶಾಪಾನುಗ್ರಹ ಶಕ್ತಿ ಇತ್ತು ಅಂತಾರೆ. ಯಾಕೆಂದರೆ ಹೆಂಗೆ ಹೇಳಬೇಕು, ಎಲ್ಲಿ ಹೇಳಬೇಕು, ಯಾವಾಗ ಹೇಳಬೇಕು, ಎಷ್ಟು ಪವರ್ ಹಾಕಿ ಹೇಳಬೇಕು, ಎಷ್ಟು ಸಂಕಲ್ಪಿಸಿ ಹೇಳಬೇಕು, ಎಷ್ಟು ಮನಸ್ಸಿಟ್ಟು ಹೇಳಬೇಕು ಅಂತ ಗೊತ್ತಿತ್ತು ಅವ್ರಿಗೆ.
ಆ. ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ನಮ್ಮಲ್ಲಿ ಯಾವುದನ್ನು ನಾವು ಪವಾಡ ಅಂತ ಅನ್ಕೊಂಡ್ಬಿಡ್ತೀವೋ, ಆ್ಯಕ್ಚುಲಿ ಪವಾಡ ಅಲ್ಲ ಅದೆಲ್ಲ, ನಮ್ಮ ಮನೋಬಲದ ಅಭಿವ್ಯಕ್ತಿಗಳು.
ಆ, ಹಾ.
ನಾವು ಮನುಷ್ಯರು ಅಪಾರ ಮನೋಬಲ ಸಂಪನ್ನರು, ಆದರೆ ಅದನ್ನು ಹಾರ್ನೆಸ್ ಮಾಡಬೇಕು, ತರಿಸ್ಬೇಕು ಆಚೆ.
ಆ, ಹಾ. ಹ್ಮ್.
ಸೀತೆಗೆ ಎಷ್ಟು ಮನೋಬಲ ಇತ್ತು, ಅವಳ ಜೀವನದಲ್ಲಿ ಏನೆಲ್ಲ ನಡೆದೋದ್ರೂ ಕೂಡ ಅವಳ ಶಾಂತಿ ಶಾಂತಿಗಳು ಅಳಿಯಲೇ ಇಲ್ಲ, ಅವಳ ಪ್ರೇಮ ಕ್ಷಮೆ ಅಳಿಯಲೇ ಇಲ್ಲ.
ಕರೆಕ್ಟ್.
ಯಪ್ಪ, ರಾಮನ್ನು ಮೀರಿಸಿ ನಿಲ್ತಾಳೆ ಅನ್ಸುತ್ತೆ ಆ ಸೀತಾಮಾತೆ.
ಹ್ಮ್.
ಅದಕ್ಕೆ ನಮಗೆ ಸೀತೆಯನ್ನು ಆದರ್ಶವಾಗಿ ಹೇಳೋದು. ಆ ಮಟ್ಟದ ಪ್ರೇಮ ಅದು it's A ಯೋಗಿಯ ಲಕ್ಷಣ, ಅದು ಪಕ್ವತೆಯ ಲಕ್ಷಣ. ಅದು ಅವಳು ಒಂದು ಕ್ಷಣ ಜೀವನದಲ್ಲಿ ಎಂದಾದರೂ ಸ್ವಲ್ಪ ಅಗ್ರೆಸಿವ್ ಆಗಿ ದುಡುಕಿ ಭಾವಿಸಿದ್ರೆ ಅದು ಕೇವಲ ಲಕ್ಷ್ಮಣನ ಓಡಿಸ್ತಾಳಲ್ಲ, ರಾಮನ್ ಕಾಪಾಡುವಂಥ ಮಾಯ, ಅದೊಂದೇ ಬಹುಶಃ ಇನ್ಯಾವ ಪ್ರಸಂಗ ನನ್ನ ಕಣ್ಣಿಗಂತೂ ಬಂದಿಲ್ಲ.
ಹ್ಮ್. ಹ್ಮ್, ಹ್ಮ್. ಆ, ಹಾ, ಹಾ. ಆ, ಕರೆಕ್ಟ್. ಆ. ಹ್ಮ್.
ಆ ಕ್ಷಣದಲ್ಲಿ ಮಾತ್ರ ಅದು ರಾಮನ್ ಮೇಲಿನ ಪ್ರೀತಿಗೆ ಅಷ್ಟು ಕೃ ಕಹಿಯಾಗಿ ಹೇಳಿದ್ರೆ ಇವನು ಹೋಗಲ್ಲ ರಾಮನ್ ರಕ್ಷಣೆಗೆ, ನನ್ನನ್ನು ಕಾಪಾಡ್ತಾ ನಿಂತಿರ್ತಾನೆ ಅಂತ.
ಹೌದು. ಹಾ, ಹಾ, ಹಾ.
ಅದಕ್ಕೆ ಹಾಗೆ ಅಷ್ಟೆ. ಅಂದರೆ ಆ ಶಾಂತಿ ಇದೆಯಲ್ಲ, ಅದು ಆ ಮನೋಬಲ, ಆ ಮಟ್ಟ, ಅದರಲ್ಲಿ ಸಾವಿರದ ಒಂದು ಭಾಗ ಆದರೂ ನಾವು ಸಾಧಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಪರಿಸರದಲ್ಲಿ, ಪರಿವಾರದಲ್ಲಿ, ನೆರೆಕೆರೆಯಲ್ಲಿ, ನಮ್ಮ ಆಫೀಸಲ್ಲಿ ಎಲ್ಲ ಕಡೆ ನಾವು ತುಂಬ ಚೆನ್ನಾಗಿರೋಕ್ಕೆ ಸಾಧ್ಯವಾಗುತ್ತೆ. ಆ ಮನೋಬಲ ನಮಗೆ ಬರೋದು ಈ ಮಂತ್ರಾದಿಗಳ ಅಭ್ಯಾಸದಿಂದ.
ಹ್ಮ್, ಹ್ಮ್.
ಹಾಗಾಗಿ ಒಳ್ಳೆ ಗುರುಗಳನ್ನು ಕಳ್ಕೊಳ್ಳಿ, ಕಂಡ್ಕೊಳ್ಳಿ.
ಹ್ಮ್.
ಮಾರ್ಕೆಟ್ ಗುರುಗಳು ತುಂಬ ಇರ್ತಾರೆ, ಬನ್ನಿ ಬನ್ನಿ ನಮ್ಮಲ್ಲಿಗೆ ಬನ್ನಿ, ನಾವೇ ಶ್ರೇಷ್ಠ. ನಿಜವಾದ ಗುರು ಆ ಥರ ಮಾರ್ಕೆಟಿಂಗ್ ಮಾಡ್ಕೊಳ್ಳಲ್ಲ, ಹುಡ್ಕೊಂಡು ಹೋಗಬೇಕು.
<laughs>
ಯಾರಲ್ಲಿ ಒಂಥರ ತೋರಾಣಿಕೆ ಇರಲ್ವೋ, ಅಂತರ್ಮುಖವಾಗಿರ್ತಾರೋ, ಯಾರು ಬರ್ತಾರೋ ಪ್ರಾಮಾಣಿಕರು ಅವರಲ್ಲಿ ಶೋಧಿಸಿ ಅರ್ಹರಿಗೆ ಮಾತ್ರ ಕೊಡ್ತಾರಲ್ಲ, ಅಂಥವ್ರನ್ನ ಹುಡ್ಕೊಂಡು ಹೋಗಬೇಕು.
ಹ್ಮ್.
ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿತೆ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನ ಅಂತ krishna ಹೇಳ್ತಾನೆ.
ಹ್ಮ್.
ಹುಡ್ಕೊಂಡು ಹೋಗಿ ಅಂಥವ್ರ ಪಾದದಲ್ಲಿ ಕುಳಿತು ಸೇವೆ ಮಾಡಿ ಪರಿಪ್ರಶ್ನೆ ಹಾಕಿ ಪಡ್ಕೋ ಅಂತ. ಆ ಥರದ ಮಹಾತ್ಮರು ಇರ್ತಾರೆ ಎಲ್ಲ ಕಾಲದಲ್ಲೂ, ಇವತ್ತಿಗೂ ಇರ್ತಾರೆ.
ಹ್ಮ್.
ದೇವರನ್ನು ಪ್ರಾರ್ಥಿಸ್ಬೇಕು, ಒಳ್ಳೆ ಗುರು ಕೊಡಪ್ಪ ಅಂತ. ಏಕೆಂದರೆ ಮನುಷ್ಯತ್ವಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ ದುರ್ಲಭಂ ತ್ರಯಮೇವೈತದ್ ದೈವಾನುಗ್ರಹ ಹೇತುಕಂ ಅಂತ ಶಂಕರಾಚಾರ್ಯರು ಹೇಳ್ತಾರೆ ವಿವೇಕ ಚೂಡಾಮಣಿಯಲ್ಲಿ.
ಹ್ಮ್, ಹ್ಮ್.
ಈ ಮೂರು ತುಂಬ ದುರ್ಲಭ. ಒಂದು ಮನುಷ್ಯ ಜನ್ಮ, ಇನ್ನೊಂದು ಮುಮುಕ್ಷುತ್ವ. ಮನುಷ್ಯ ಜನ್ಮ ಪಡೆದ್ಮೇಲೂ ಮಾಲ್ ತಿರುಗ್ತಾ ಇದ್ಬಿಡ್ತೀವಲ್ವ, ಮುಮುಕ್ಷುತ್ವ ಬರಬೇಕಲ್ಲ, ಮೋಕ್ಷದ ಇಚ್ಛೆ.
ಹಾ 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 ಹಾ. ಹ್ಮ್.
ಇನ್ನು ಇದಿಷ್ಟ ಆದಮೇಲೆ ಮಹಾಪುರುಷ ಸಂಶಯ. ರಾಮಕೃಷ್ಣರ ಥರ ಗುರು ಸಿಕ್ಕಿದ್ದಕ್ಕೆ ವಿವೇಕಾನಂದರು ಹಂಗಾದರು. ವಸಿಷ್ಠರಂಥ ಗುರು ರಾಮನಿಗೆ ಸಿಕ್ಕದ, ಸಾಂದೀಪನಿ ಅಂತ ಗುರು ಕೃಷ್ಣನಿಗೆ ಸಿಕ್ಕದ, ಚಾಣಕ್ಯನಂಥ ಗುರು ಚಂದ್ರಗುಪ್ತ ಮೌರ್ಯನಿಗೆ ಸಿಕ್ಕದ, ಹರಿಹರ ಬುಕ್ಕರಿಗೆ ವಿದ್ಯಾರಣ್ಯರಂಥ ಗುರುಗಳು ಸಿಕ್ಕರು.
ಹ್ಮ್.
ತಕ್ಕಂಥ ಗುರು ಸಿಕ್ಕೋದಿದೆಯಲ್ಲ, ಅದು ದೈವಾನುಗ್ರಹ ಹೇತುಕ.
ಹಾ.
ಹಾಗಾಗಿ ಸರಿಯಾದ ಮಂತ್ರ, ಸರಿಯಾದ ಗುರು ಬೇಕು ಅಂದರೆ ಮೊದಲು ದೇವರನ್ನೇ ಕೇಳಬೇಕು.
ಹ್ಮ್.
ಪರಮಾತ್ಮ ಸರಿಯಾದ ಮಂತ್ರ, ಸರಿಯಾದ ಗುರು, ಸರಿಯಾದ ವಿಧಾನ, ಸರಿಯಾದ ತೋರ್ಸಪ್ಪ, ನನಗೆ ಸರಿಯಾದ ದಾರಿ ಕರ್ಕೊಂಡು ಹೋಗು. ಹೋಗಿ ಕೈ ಸುಟ್ಕೊಂಡು ಒಬ್ಬನ ಗುರು ಅಂತ ನಂಬಿಡ್ತೀವಿ. ಆಮೇಲೆ ಗೊತ್ತಾಗತ್ತೆ ನಮ್ಮ ಸಾಮಾನ್ಯರೇ ಅಥವಾ ನಾವೇ ವಾಸಿ ಅಂತಲೂ ಅನ್ಸ್ಬಿಡುತ್ತೆ ಒಂದ್ಸಲ. ಸುಳ್ಳು, ಮೋಸ, ಕಪಟ, ತೋರಾಣಿಕೆ ಅದು ಕಂಡಾಗ ತುಂಬ ದುಃಖ ಆಗತ್ತೆ. ಗುರು ಅಂತ ಒಪ್ಕೊಂಡಾದ್ಮೇಲೆ ಬಿಟ್ಟು ಬಂದಾಗ ಆಗೋ ನೋವಿದೆಯಲ್ಲ, ಆಮೇಲೆ ಆ ಸುತ್ತು ಬೇರೆ ಗುರುವಿನ ಬೇರೆ ಶಿಷ್ಯರು ಹಂಗಿಸೋದು, ಬಂಗಿಸೋದು, ಆ ನೋಯಿಸೋದು, ಇದೆಲ್ಲ ನಾನು ಬಲ್ಲೆ.
ಹ್ಮ್. ಹಾ ಹಾ ಹಾ.
ತುಂಬ ಕಷ್ಟ, ಅದು ತುಂಬ ಕಷ್ಟ.
ಹ್ಮ್.
ನಾವು ಸತ್ಯಕ್ಕೆ ನಿಲ್ತೀವಿ ಅನ್ನೋವಾಗ ನಾವು ತುಂಬ ಪ್ರಾಮಾಣಿಕವಾಗಿ ಗುರುಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ ನೋಡಿ ರಾಮಕೃಷ್ಣ ಹೇಳ್ತಾರೆ, ತ್ರಿಕಾಲವೂ ಪರೀಕ್ಷೆ ಮಾಡಿ ಗುರುವನ್ನು ಸ್ವೀಕರಿಸು ಅಂತ, ಕಣ್ಕಂಡವನು ಸ್ವೀಕರಿಸ್ಬೇಡ ಅಂತ.
ಹ್ಮ್ ಹ್ಮ್. ಆಹಾ. ಹ್ಮ್.
ಹಾಗೆ ಸರಿಯಾದ ಗುರು ಸಿಕ್ಕಬೇಕು. ಸರಿಯಾದ ಗುರು ನಮ್ಮನ್ನು ಅರ್ಥ ಮಾಡಿಕೊಂಡು ಸರಿಯಾದ ಮಂತ್ರವನ್ನು ನಮಗೆ ಕೊಟ್ಟರೆ ಅದನ್ನು ನಾವು ಸರಿಯಾಗಿ ಪಾಠಿಸಿ ಪಾಲಿಸಿ ಮಂಥನ ಮಾಡಿದಾಗ ನಿಜಕ್ಕೂ ಮಹೋನ್ನತವಾದ ಸಾಧನೆ ಆಗುತ್ತೆ.
ಹ್ಮ್.
ಆ ಬಲದಿಂದ, ಆ ಆಧ್ಯಾತ್ಮಿಕ ಬಲದಿಂದ, ಮನೋಬಲದಿಂದ ನಾವು ಲೌಕಿಕದಲ್ಲೂ ಚೆನ್ನಾಗಿ ಬದುಕ್ಬೋದು.
ಹ್ಮ್.
ಬೇಡ ಸಾಕು ಲೌಕಿಕ ಅಂದರೆ ಪಾರಮಾರ್ಥಿಕ ಸಾಧನೆ ಮಾಡ್ಬೋದು.
ಹ್ಮ್.
ಲೋಕ ಕಾರುಣ್ಯದಿಂದ ದೇಶಕ್ಕಾಗಿಯೂ ಕೆಲಸ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್. ಹೌದು.
We are equipped for everything.
Exactly.
T V Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.